ಚಿಂತೆಯೇತಕೆ? ಸತ್ಯವಂತರ ಸಂಗವಿರಲು ತೀರ್ಥವೇತಕೆ? ತೀರ್ಥವೇತಕೆ?
ಕನಕದಾಸರು ಹೇಳ್ತಾರೆ ಈ ಹಾಡನ್ನ ಎಷ್ಟು ಸುಂದರ ಹೇಳ್ತಾರೆ. ಜ್ಞಾನಿಯಾದವನಿಗೆ ತೀರ್ಥ ಎಲ್ಲಿದೆ, ತೀರ್ಥ ಎಲ್ಲಿದೆ ಕೇಳಿ. ಬಹಳ ಸುಂದರವಾಗಿ ಹಾಡಕತ್ತಾರೆ ಗವಾಯಿಗಳು. ಸತ್ಯವಂತರಿಗೆ ತೀರ್ಥ ಎಲ್ಲಿದೆ ಕೇಳಿ.
ಸತ್ಯವಂತರ ಸಂಗವಿರಲು ತೀರ್ಥವೇತಕೆ? ತೀರ್ಥವೇತಕೆ? ನಿತ್ಯ ಜ್ಞಾನಿಯಾದ ಮೇಲೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯೇತಕೆ? ಚಿಂತೆಯೇತಕೆ? ಸತ್ಯವಂತರ ಸಂಗವಿರಲು ತೀರ್ಥವೇತಕೆ? ತೀರ್ಥವೇತಕೆ? ತಾನು ಉಣ್ಣದ ಪರರಿಗಿಕ್ಕದ ಧನ ವಿದ್ಯಾತಕೆ, ಧನ ವಿದ್ಯಾತಕೆ. ತಾನು ಉಣ್ಣದ ಪರರಿಗಿಕ್ಕದ ಧನ ವಿದ್ಯಾತಕೆ. ಮಾನಹೀನ ನಾಗಿ ಬಾಳುವ ಮನುಜನೇತಕೆ? ಮಾನಹೀನ ನಾಗಿ ಬಾಳುವ ಮನುಜನೇತಕೆ? ಸೋತು ಹೆಣ್ಣಿಗೆ ಹೆದರಿ ನಡೆವ, ಸೋತು ಹೆಣ್ಣಿಗೆ ಹೆದರಿ ನಡೆವ ಪುರುಷನೇತಕೆ? ಪುರುಷನೇತಕೆ? ಸತ್ಯವಂತರ ಸಂಗವಿರಲು ತೀರ್ಥವೇತಕೆ? ತೀರ್ಥವೇತಕೆ?
ಮಾತು ಕೇಳದ ಮರೆತು ನಡೆವ ಮಕ್ಕಳಾತಕೆ? ಮಾತು ಕೇಳದ ಮರೆತು ನಡೆವ ಮಕ್ಕಳಾತಕೆ? ನೀತಿ ಇಲ್ಲದ ಎಡರಿಗಿಕ್ಕದ ಅನ್ನವೇತಕೆ? ನೀತಿ ಇಲ್ಲದ ಎಡರಿಗಿಕ್ಕದ ಅನ್ನವೇತಕೆ? ಚೆನ್ನ ಆದಿಕೇಶವರಲ್ಲದೆ ದೈವವ್ಯಾತಕೆ, ದೈವವ್ಯಾತಕೆ. ಸತ್ಯವಂತರ ಸಂಗವಿರಲು ತೀರ್ಥವೇತಕೆ, ತೀರ್ಥವೇತಕೆ. ನಿತ್ಯ ಜ್ಞಾನಿಯಾದ ಮೇಲೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯೇತಕೆ, ಚಿಂತೆಯೇತಕೆ? ಸತ್ಯವಂತರ ಸಂಗವಿರಲು ತೀರ್ಥವೇತಕೆ, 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 ತೀರ್ಥವೇತಕೆ. ಜಯ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಎಂಥ ಜಾಗತಿಕ ಸತ್ಯವನ್ನ ಇಲ್ಲಿ ಕನಕದಾಸರು ಹೇಳುಗಾರ. ಏನೋ ಸತ್ಯವಂತರ ಸಂಗವಿರಲು ತೀರ್ಥವೇತಕೆ, ನಿತ್ಯ ಜ್ಞಾನಿಯಾದ ಮೇಲೆ ಭಯವೂ ಏತಕೆ ಅಂತ ಹೇಳ್ತಾರೆ. ಆ ಜ್ಞಾನಿಯಾದವ ಭಯ ಇಲ್ಲ, ಸತ್ಯದಲ್ಲಿ ನಡೆಯವನಿಗೆ ತೀರ್ಥ ಬೇಕಾಗಿಲ್ಲ. ಸತ್ಯರ ನಡೆ ತೀರ್ಥ, ನಿತ್ಯರ ನುಡಿ ತೀರ್ಥ, ಹರಿಯುವ ತೀರ್ಥ ಎತ್ತಣದು ಸರ್ವಜ್ಞ ಅಂತ ಹೇಳಿ ಹೇಳ್ತಾನೆ. ಹರಿಯೋ ನೀರು ತೀರ್ಥ ಅಲ್ಲ. ಯಾವ್ದು ನೀರು?
ತೀರ್ಥ ಅಂತ ಕೇಳಿದ್ರೆ ನಮ್ಮ ನಡೆನುಡಿಯೇ ತೀರ್ಥ. ಅದಕ್ಕೆ ನೀವೆಲ್ಲ ತೀರ್ಥ ಸ್ವರೂಪ ತಂದೆಯವರಿಗೆ ಅಂತ ಪತ್ರ ಬರಿತಾ ಇದ್ ನೋಡ್ರಿ. ಈಗೆಲ್ಲ ಪತ್ರನೂ ಹೋಗು, ಎಲ್ಲ ಹೋಗೋ, ಮೊಬೈಲ್ ಬಂದ್ಬಿಡ್ತಾವ, ಟಕ್ ಟಕ್ ಅಂತ ಒಂದು ನಿಮಿಷದಾಗೆಲ್ಲ ಮೆಸೇಜ್ ಕಳಿಸ್ಬಿಡ್ತೀರಿ. ಪತ್ರ ಗಿತ್ರ ಎಲ್ಲ ಹೋಗ್ಬಿಟ್ಟವ, ಆ ಮಾತು ಬೇರೆ. ಆದ್ರೆ ಇವತ್ತೆಲ್ಲ ಮೊಬೈಲ್ ಯುಗ ಬಂದಿದ್ದಕ್ಕೆ ಅವೆಲ್ಲ ಕಡಿಮೆ ಆಗ್ಯಾವ. ತೀರ್ಥ ಅಂದ್ರೆ ಯಾವ್ದು ಅಂತ ಕೇಳಿದ್ರೆ ನಮ್ಮ ನಡೆ ನುಡಿ ಅನ್ನುವಂಥದ್ದು. ಬಹಳ ಸುಂದರವಾದಂಥ ಹಾಡನ್ನು ಕನಕದಾಸರು ಬರ್ತಾರೆ. ಬಹುಶಃ ಅಂಥ ಹಾಡನ್ನು ಗವಾಯಿಗಳು ಬಹಳ ಸುಂದರವಾಗಿ ಹೇಳ್ಯಾರ. ಅವ್ರಿಗೆ ಜೋರಾಗಿ ಚಪ್ಪಾಳೆ ನಿಮ್ಮಿಂದ ಬರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ, ಬಹುಶಃ ನಿನ್ನೊಂದು ಪ್ರಶ್ನೆ ಕೇಳಿದ್ದೆ ನಾ ವೇದಿಕೆ ಮೇಲೆ. ಪ್ರಶ್ನೆ ಕೇಳಿದ್ಲೆ ಫಸ್ಟ್ ಚೀಟಿ ಯಾರಿಗೆ ಕೊಡ್ತಾರ ಅವ್ರಿಗೆ ಶಾಲ್ ಹೊದಿಸ್ತೀವಿ ಅಂತ ಹೇಳಿದ್ದೆ ನಾನು. ಯಾರು ಕೊಟ್ಟಾರಂತ ಕೇಳಿದ್ರೆ, ಒಂದನ್ನ ಕಟ್ಟೇನಿ, ಒಂದನ್ನ ಬಿಟ್ಟೇನಿ, ಒಂದನ್ನ ಕರ್ಕೊಂಡ ಬರ್ತೇನಿ, ಏನನ್ನ ಕಟ್ಟೇನಿ, ಏನನ್ನ ಬಿಟ್ಟೇನಿ, ಏನನ್ನ ಕರ್ಕೊಂಡ ಬರ್ತೇನಿ ಹೇಳಿದ್ನಲ್ಲ. ಏನ? ಆಕಳವ ಕಟ್ಟೇನಿ, ಆಕಳ ಕಟ್ಟೇನಿ, ಕರುವನ್ನ ಬಿಟ್ಟೇನಿ, ಹಾಲನ್ನ ಕರ್ಕೊಂಡ ಬರ್ತೇನೆ. ಅಷ್ಟ ನೋಡ್ಬೇಕ. ಆಕಳ ಮತ್ತು ಕರು ಅಂತ ಹೇಳಿ ನಿವೇದಿತಾ ಮನ್ನೇನಿ ಏನ ಬರ್ದಾಳಕಿ ಇಲ್ಲಿ, ಮುನ್ನೇನಿ. ಆ ಹುಡುಗಿ ಇಲ್ಲಿದ್ರ ಬಂದು ಆಶೀರ್ವಾದ ತಗೊಂಡು ಹೋಗ್ಬೇಕು. ಬಂದಾಳನಕಿ? ಆ ಮಗು ಬಂದಿದೇನ? ಆಕಿ ನಿನ್ನೆನೂ ಉತ್ತರ ಕೊಟ್ಟಿದ್ಲು, ಇವತ್ತು ನಾವು ಉತ್ತರ ಕೊಟ್ರಾಳ. ಫಸ್ಟ್ ಚೀಟಿ ಕೊಟ್ಟವ್ರಿಗೆ ನಾವು ಶಾಲ್ ಹೊದಿಸ್ತೀವಿ ಅಂತ ಹೇಳಿದ್ವಿ. ಆ ಪ್ರಕಾರ ನಿನ್ನೆನೂ ಆಕಿ ಫಸ್ಟ್ ಉತ್ತರ ಕೊಟ್ಟಾಳ. ಈಗ ನಾಳಿನ ಕಾರ್ಯಕ್ರಮದ ರೂಪರೇಷೆ ಏನು ಗೊತ್ತಿಲ್ಲ ನನಗೂ. ಯಾಕಂತ ಕೇಳಿದ್ರೆ ನಾನು ನಿಮ್ಮ ವೇದಿಕೆಗೆ ಹೊಸದಾಗಿ ಬಂದಿರೋದ್ರಿಂದ ನಾಳೆ ಕಾರ್ಯಕ್ರಮ ಹೇಗೆ ಅನ್ನುವಂಥದ್ದನ್ನು ನಮ್ಮ ಶಿವನಗೌಡ್ರು ಹೇಳ್ತಾರ. ಬಹುಶಃ ನಮ್ಮ ವೇದಿಕೆಗೆ ಕಮಿಟಿಯವ್ರು ಯಾರು ಬಂದು ಹೇಳ್ತಾರ ಗೊತ್ತಿಲ್ಲ ನನಗೆ. ನಾಳಿನ ಕಾರ್ಯಕ್ರಮದ ರೂಪರೇಷೆ ಅದೆಲ್ಲ ಏನು ಅಂತ ಹೇಳಿದ್ರೆ ನಾಳಿನ ಕಾರ್ಯಕ್ರಮವನ್ನು ನಾವು ನೋಡೋಣ ಅನ್ನುವಂಥ ಮಾತನ್ನು ಹಾರೈಸಿ, ಇವತ್ತು ನಮ್ಮ ಆತ್ಮೀಯರಾದಂಥ ಶ್ರೀ ನಾಗಪ್ಪ ಗೌಡರು ಕುರುವತ್ತಿ ಗೌಡರ್ ಇವತ್ತು ಅವರು ವೇದಿಕೆಗೆ ಆಗಮಿಸಿ ನಮ್ಮ ಎಲ್ಲ ಕಲಾವಿದರು ಕೂಡ ಒಂದೊಂದು 100 ರೂಪಾಯಿ ಕಾಣಿಕೆಯನ್ನು, ನಮಗೂ ಕೂಡ 101 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಕೊಟ್ಟಿರ್ತಕ್ಕಂಥ ಸದ್ಭಕ್ತಾದಿಗಳಿಗೆ ಬಸವಾದಿ ಶಿವಶರಣರು ಉತ್ತರೋತ್ತರ ಶ್ರೇಯಸ್ಸನ್ನು ಉಂಟು ಮಾಡಲಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ, ಮುಂದೆ ಏನು ನಡೀತದೆ ಅನ್ನುವಂಥದ್ದನ್ನು ನಮ್ಮ ಶಿವನಗೌಡರು ಹೇಳ್ತಾರೆ. ನಾವೆಲ್ಲರೂ ಅದನ್ನು ಕೇಳೋಣ ಅನ್ನುವಂಥ ಮಾತನ್ನು ಹಾರೈಸಲಾಗ್ತದೆ.